ಜೀತ ಪದ್ಧತಿ ನಿರ್ಮೂಲನೆ ಎಲ್ಲರ ಜವಾಬ್ದಾರಿ, ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಅಭಿಮತ. ಜೀತ ಪದ್ಧತಿಯನ್ನ ನಿರ್ಮೂಲನೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ ಹೇಳಿದ್ದಾರೆ. ನಗರದ ತಾಲೂಕು ಪಂಚಾಯಿತಿ ಸಮರ್ಥ ಸೌಧದ ಸಭಾಂಗಣದಲ್ಲಿ ನಡೆದಂತಹ ಜೀತ ಪದ್ಧತಿ ನಿರ್ಮೂಲನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಜೀತ ಪದ್ಧತಿಯನ್ನ ಹೋಗಲಾಡಿಸೋದು ಒಂದು ಇಲಾಖೆ ಕೆಲಸವಲ್ಲ, ಎಲ್ಲ ಇಲಾಖೆಗಳ ಸಹಕಾರದಿಂದ ಈ ಕಾರ್ಯ ಸಾಧ್ಯ. ಜನರಲ್ಲಿ ಇಚ್ಛಾಶಕ್ತಿ ಇದ್ರೆ ಈ ಪದ್ಧತಿ ಸಂಪೂರ್ಣವಾಗಿ ನಿರ್ಮೂಲನೆಯಾಗುತ್ತೆ ಎಂದರು. ಗ್ರಾಮೀಣ ಪ್ರದೇಶದಲ್ಲಿ ಜಾಗೃತಿ ಮೂಡಿಸುವುದು ಅವಶ್ಯಕವಾಗಿದೆ. ಆಗ ಮಾತ್ರ ಇದನ್ನ ನಿಯಂತ್ರಣ ಮಾಡಲು ಸಾಧ್ಯವಾಗುತ್ತೆ. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ನಿಷ್ಕಾಳಜಿತನ ವಹಿಸಬಾರದು. ಸರ್ಕಾರವು ಕೂಡ ಸಾಕಷ್ಟು ಯೋಜನೆಗಳನ್ನ ಜಾರಿಗೊಳಿಸಿದೆ. ಅವುಗಳನ್ನ ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಆರ್ಥಿಕವಾಗಿ ಸಫಲರಾಗುವಂತೆ ಹೇಳುವುದು ನಮ್ಮ ಕರ್ತವ್ಯ ಎಂದರು.
ಜೀತ ಅಂತಂದ್ರೆ ಒಂದೇ ಇದ್ರೊಳಗೆ ಹೇಳ್ಬೇಕಂತಂದ್ರೆ ಹಿಂದೆ ಪದ ಬಳಸ್ತಿದ್ರು, ಮನೆ ಮಗ ಅಂತ ಇದ್ರು, ಬಿಟ್ಟಿ ಚಾಕ್ರಿ ಅಂತ ಕರಿತಿದ್ರು. ಇದನ್ನ ನನಗೂ ಒಂದ್ ಕಡೆ ಅನುಭವಕ್ಕೆ ಬಂದಿದೆ. ಇದು ಒಂದು ಸಲ ನನ್ನ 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 ಗೆಳೆಯನನ್ನೇ ಹಾಸ್ಪಿಟಲ್ ಕರ್ಕೊಂಡು ಹೋಗುವಂತ ವಿಚಾರದಲ್ಲಿ ಅವ್ರ ಅಪ್ಪ, ಆ ಹುಡುಗನಪ್ಪ ಜೀತ್ದಾಳು, ಅವ್ರು ನನ್ಗೆ ನೆನಪಿದೆ, ಫೋನ್ ಮಾಡ್ತಾರೆ, ಏ ಬಾ ಇಲ್ಲಿ, ಅರ್ಜೆಂಟ್ ಬಾ ಇಲ್ಲಿ, ನೀ ಏನೇ ಕೆಲಸ ಇದ್ರು ಅರ್ಜೆಂಟ್ ಬಾ, ಅಲ್ಲಿ ನಮ್ದು ದನಗಳನ್ನ ಹೊಡ್ಕೊಂಡು ಹೋಗ್ಬೇಕು, ಹುಲ್ ಯಾರು ಹಾಕ್ತಾರೋ ಅಂತ ಒಂದು ಕೆಟ್ಟ ಪದ ಬಳಸಿದ್ದ ಅವನು. ಪಾಪ ಅವನು ಹೆದರಿ ಎಲ್ಲಿ ತಿಂಗಳಿಗೆ ಅವನಿಗೆ ಎರಡು ಚೀಲ ಭತ್ತ ಹತ್ತು ಸಾವಿರ ರೂಪಾಯಿನೂ ಕೊಡೋದು ನಂಗೆ ನೆನಪು, ಅವ್ರು ಹೇಳಿದ್ ನೆನಪಿದೆ ನನಗೆ. ಹಾ, ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಎರಡು ಚೀಲ ಭತ್ತ ಕೊಡ್ತಿದ್ರು. ಪಾಪ ತನ್ನ ಜ್ವರ ಬಂದು ಮಗನ್ ಹಾಸ್ಪಿಟಲ್ ಕರ್ಕೊಂಡು ಹೋಗು ಬಿಟ್ಟ ಹೋಗಿದ್ ಬಿಟ್ಟು ಹೋದ. ಈ ತರ ಒಂದು ಕಷ್ಟನ ನಾನು ಒಂದ್ ಕಡೆ ನೋಡಿದೀನಿ ಅದನ್ನ ಅಷ್ಟು at least I can sense that. ಅದಕ್ಕೆ ಇವ್ರು ಏನು ನಾವು ಕೇವಲ ಅವ್ರ ಜೀತದ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಆಯ್ತು ನಿಮ್ ಜೀತ ವಿಮುಕ್ತಿ ಮಾಡಿದೇನಂದ್ರೆ ಆಗಲ್ಲ. ಆಯ್ತು, ಇಮಿಡಿಯೇಟ್ ನೀವು ಇದನ್ನ ಮಾಡಿದ್ವಿ, ಆದ್ರೆ ಅವ್ರಿಗೆ ಕೆಲವೊಂದು ಏನು ಒಂದು ಮನೆ ಬೇಕು, ಮಿನಿಮಮ್ ಅವ್ರಿಗೆ ಒಂದು ಸೈಟ್ ಇರ್ಬೇಕು. ಅದಕ್ಕೆ ಸೈಟ್ ಇದ್ರೆ ಆಗಲ್ಲ, ಒಂದು ಮನೆ ಇರ್ಬೇಕು. ಯಾಕಂದ್ರೆ ಅವರು ಬಡವರು, ಬಡವರಲ್ಲಿ ಬಡವರು, ಅವರು ಹಿಂದುಳಿದವರು ಇರ್ತಾರೆ. ಅವ್ರಿಗೆಲ್ಲ ಕೂಡ ನಾವು ಆಸರೆ ಆಗೋದು ನಮ್ಮ ಅಧಿಕಾರಿಗಳ ಆದ್ಯ ಕರ್ತವ್ಯ.
ಇನ್ನು ತಾಲೂಕು ಪಂಚಾಯಿತಿ ಇಒ ಹೊನ್ನಯ್ಯ ಅವರು ಮಾತನಾಡಿ, ಜೀತ ಪದ್ಧತಿಯಲ್ಲೂ ಕೂಡ ಬಾಲಕಾರ್ಮಿಕ ಪದ್ಧತಿ ಜಾರಿಯಲ್ಲಿ ಇದ್ದುದರಿಂದ ಶೈಕ್ಷಣಿಕ ಅಭಿವೃದ್ಧಿ ಸಾಧ್ಯವಾಗಿಲ್ಲ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಮುಂದಾಗಬೇಕಾಗಿದೆ. ಆಗ ಮಾತ್ರ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮುಖ್ಯವಾಹಿನಿಗೆ ಬರಲು ಸಾಧ್ಯವಾಗುತ್ತೆ ಎಂದರು. ಜೀತ ವಿಮುಕ್ತಿ ಕರ್ನಾಟಕ ಸಂಘಟನೆಯ ಜಿಲ್ಲಾ ಸಂಚಾಲಕ ಹನುಮಂತಪ್ಪ ಮಾತನಾಡಿ, ಜೀತ ಪದ್ಧತಿಯಿಂದ ನರಳುತ್ತಿರುವವರನ್ನ ಪತ್ತೆ ಹಚ್ಚಲು ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತ್ಯೇಕ ಯೋಜನೆ ಜಾರಿಗೊಳಿಸಬೇಕು. ಜೀತ ಪದ್ಧತಿಯಿಂದ ಮುಕ್ತವಾದ ಪ್ರತಿ ಕುಟುಂಬಕ್ಕೆ ಐದು ಎಕರೆ ಭೂಮಿ ನೀಡಬೇಕು. ಕಾರ್ಮಿಕರ ಮಕ್ಕಳಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಸತಿ ಶಾಲೆಗಳಲ್ಲಿ ಶಿಕ್ಷಣ ನೀಡಲು ಯೋಜನೆ ರೂಪಿಸಬೇಕು ಎಂದು ಒತ್ತಾಯಿಸಿದರು.
ನಿಜ- ನಿಜಕ್ಕೂ ಇದ್ರ ಬಗ್ಗೆ ನಾವಿನ್ನೂ ಭಾಷಣ ಮಾಡ್ತಾ ಕೂತಿದೀವಲ್ಲ ಅನ್ನೋದೊಂದು ದೌರ್ಭಾಗ್ಯ ಅಂತ ಅನ್ಸುತ್ತೆ ನಿಜವಾಗ್ಲೂ.
ನಿಜವಾಗ್ಲೂ ದೌರ್ಭಾಗ್ಯ ಅಲ್ವಾ? ನಾವೆಲ್ಲರೂ ಸಹ ಹ್ಯೂಮನ್ ಬೀಯಿಂಗ್ಸ್, ನಾವೆಲ್ಲರೂ ಮನುಷ್ಯರು. ಆದ್ರೆ ಮನುಷ್ಯರನ್ನ ಮನುಷ್ಯರ ರೀತಿಯಲ್ಲಿ ನೋಡದಲ್ಲೇ ಅವರನ್ನ ನಾವು ಒಬ್ಬ ಅತ್ಯಂತ ಕೆಳಮಟ್ಟದಲ್ಲಿ ನೋಡ್ತಾ ನಾವು ಬದುಕ್ತೀವಿ ಅನ್ನೋದೇ ನಿಜವಾಗ್ಲೂ ನಮ್ಮ ಬದುಕಿಗೆ ಅರ್ಥನೇ ಇಲ್ವೇನೋ ಅನ್ಸುತ್ತೆ. ನಿಜವಾಗ್ಲೂ ನಮಗೆ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷ ಆದ್ರೂ ಅದಕ್ಕಿಂತ ಮುಂಚೆ ಇಂದ ಇಲ್ಲಿವರೆಗೂ ಸಹ ಒಬ್ಬರ ಬದುಕನ್ನು ಅತ್ಯಂತ ನಿಕೃಷ್ಟವಾಗಿಸ್ಕೊಂಡು ನಾವು ಒಬ್ಬರಿಗೆ ಮೇಲೆ ಮೆರಿತೀವಿ ಅಂತಂದ್ರೆ ಅಂತಹ ಜನಕ್ಕೆ ನಮ್ಗೆ ನಿಜವಾಗ್ಲೂ ಈ ವೇದಿಕೆ ಮೂಲಕ ಧಿಕ್ಕಾರ ಹೇಳ್ತಾ, ನಿಜವಾಗ್ಲೂ ಆ ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂದಿದ್ರೆ ನಾವು ನೀವುಗಳೆಲ್ಲ ಈಗಿರೋ ಸಾಧ್ಯನೇ ಇರ್ತಿಲ್ಲ ಅನ್ಸುತ್ತೆ. ಅಂತಹ ವ್ಯಕ್ತಿಯನ್ನು ನಾವು ಎದೆನಲ್ಲಿ ಇಟ್ಕೊಂಡು ಪೂಜಿಸ್ತಾ, ಈಗೇನು ಎಲ್ಲರೂ ಮಾತಾಡಿದ್ದಾರೆ ಜೀತ ವಿಮುಕ್ತ, ನಾವು ಬರೀ ಮಾತಾಡ್ಬಾರ್ದು, ಇದು ಕೃತಿನಲ್ಲಿ ಆಗ್ಬೇಕು ಅಂತ ಹೇಳ್ತಾ ನನ್ನ ಎಲ್ಲ ಪಿ ಡಿ ಒ ಮಿತ್ರರಿಗೆ, ನಿಮ್ಮಲ್ಲಿ ಏರಿಯಾದಲ್ಲಿ ಯಾವ್ದಾದ್ರು ಈಗ ಏನೇನು ಎಸ್ ಒ ಪಿ ಇದೆ ಅಂದ್ರೆ ಜೀತದಾಳು ಅನ್ನೋದು ಏನು ಅಂತ ನಿಮಗೆ ಗೊತ್ತಾಗ್ಲಿ. ಅವ್ರು ಯಾರಾದ್ರೂ ಆ ತರ ತರ ಗಮನಿಸಿದ್ರೆ ದಯಮಾಡಿ ನನ್ನ ಗಮನಕ್ಕೆ ತಗೊಂಬನ್ನಿ, ತಹಶೀಲ್ದಾರ್ ಅವ್ರ ಗಮನಕ್ಕೆ ತಗೊಂಬನ್ನಿ. ನಾವೆಲ್ಲರೂ ಸಹ ಮುಕ್ತವಾಗಿರೋಣ. ಈ ಪದ್ಧತಿಯನ್ನು ನಿರ್ಮೂಲನೆ ಮಾಡೋದು ಬರೀ ಪೇಪರ್ ಮೇಲೆ ಆಗ್ಬಾರ್ದು, ನಿಜವಾಗ್ಲೂ ಕೃತಿಯಲ್ಲಿ ಆಗ್ಬೇಕು ಅಂತ ನಾನು ಈ ವೇದಿಕೆ ಮೇಲೆ ಹೇಳ್ಕೊಳ್ತಾ, ನಾವು ಆರ್ ಡಿ ಪಿ ಆರ್ ಅವರಾಗಿ ಏನ್ ಮಾಡ್ಬೋದು ಅಂತಂದ್ರೆ, ಏನು ಜೀತ ವಿಮುಕ್ತ ಸರ್ಟಿಫಿಕೇಟ್ ಬಂದಾಗ ನಮ್ಮಲ್ಲಿ ನಾವೇನ್ ಮಾಡ್ತೀವಿ, ಅನುದಾನವನ್ನ ಕೊಡ್ತೀವಿ. ಅಂದ್ರೆ ಅವ್ರಿಗೆ ಏನ್ ಬರ್ಬೇಕಾಗಿರೋ ಅಮೌಂಟ್ ಅನ್ನ ನಮ್ಮ ಪಂಚಾಯತಿಯಿಂದ, ತಾಲೂಕ್ ಪಂಚಾಯತಿಯಿಂದ ರಿಲೀಸ್ ಮಾಡ್ತೀವಿ. ನಾವು ಏನ್ ಹನ್ನೆರಡು ಸಾವಿರ ಕೊಡ್ಬೇಕಾಗಿದೆ ಅದನ್ನ ನಮ್ಮ ಅಲ್ಲಿ ಯಾವ್ದು ಸಹ ಪೆಂಡಿಂಗ್ ಇಲ್ಲ. ನಾವ್ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲನೂ ಸಹ ಇಶ್ಯೂ ಮಾಡಿದ್ವಿ. ಅದೇ ರೀತಿ ಮನೆಗಳು ಕೊಡೋ ವಿಷಯ, ಮನೆಗಳಿಗೆ ಯಾವ ಬಂದ್ರು ಸಹ ನಮ್ಮ ತಾಲೂಕ್ ಇದುವರೆಗೂ ನಾನು ನೋಡಿದ್ದೀನಿ ಅದನ್ನ, ನಮ್ಮ ತಾಲೂಕು ಕಚೇರಿನಲ್ಲಿ ಯಾವ್ದು ಸಹ ಪೆಂಡಿಂಗ್ ಇಲ್ಲ. ನೀವೇನೇನ್ ಲಿಸ್ಟ್ ಕಳಿಸಿದ್ರಿ ಇಮಿಡಿಯೇಟ್ ಆಗಿ ನಾವು ಅದನ್ನ ಕಳಿಸಿದ್ವಿ. ನಾವು ನೂರ ಇವತ್ತು ಒಟ್ಟು ಐವತ್ತೆರಡು ಜನ ನೂರ ಹದಿನಾರು ಜನಕ್ಕೆ ವಸತಿಯನ್ನ ಕಲ್ಪಿಸಲಾಗಿದೆ. ವಸತಿ ಅಂದ್ರೆ ಮಂಜೂರಾಗಿದೆ ನೂರ ಹದಿನಾರು ಜನಕ್ಕೆ. ಅದರಲ್ಲಿ ಒಂದ್ಸಲ ನಾಲ್ಕು ಜನ ಫಲಾನುಭವಿಗಳಿಗೆ ನಾವು ಇವತ್ತು ಸರ್ಟಿಫಿಕೇಟ್ ಅನ್ನ ನಾವೆಲ್ಲರೂ ಸೇರಿ ಕೊಡ್ತಾ ಇದೀವಿ. ಈ ನೂರ ಹದಿನಾರು ಜನದಲ್ಲಿ ಕೆಲವರಿಗೆ ಸೈಟ್ ಇಲ್ಲ ಅಂದ್ರು, ಮೊನ್ನೆ ತಹಶೀಲ್ದಾರ್ ಅವರು ಹೇಳಿದ್ದಾರೆ, ಅದನ್ನ ಕೊಡೋ ವ್ಯವಸ್ಥೆ ಡೆಫಿನೆಟ್ಲಿ ಮಾಡ್ತಾರೆ. ಮಹೇಶ್ ಅವ್ರ ಬಗ್ಗೆ ನನಗೆ ನಿಜವಾಗ್ಲೂ ತುಂಬಾ ಗೌರವ ಇದೆ. ಆ ಗೌರವವನ್ನ ಕೃತಿನಲ್ಲಿ ಆಗುತ್ತೆ ಅಂತ ಅಂದ್ರೆ ನೀವೆಲ್ಲರೂ ಸೇರಿ ಅವ್ರಿಗೆ ಇನ್ನೂ ಹೆಚ್ಚು ಗೌರವ ಕೊಡೋಣ ಅಂತ ಹೇಳ್ತಾ, ನಿಜವಾಗ್ಲೂ ಬಹಳ ಟೈಮ್ ಆಗಿದೆ. ನನಗೆ ಇನ್ನೂ ಮಾತಾಡಕ್ಕೆ, ನಾನೊಬ್ಬ ಲೆಕ್ಚರರ್, ಹಾಗಾಗಿ ಮಾತಾಡಕ್ ಬಿಟ್ರೆ ದಿನ ಪೂರ್ತಿ ಮಾತಾಡ್ಬಿಡ್ತೀನಿ. ಸೊ ಇವ್ರಿಗೆ ಇನ್ನೊಂದು ಪ್ರೋಗ್ರಾಮ್ ಇರೋದ್ರಿಂದ ಮಂಚೇನಹಳ್ಳಿನಲ್ಲಿ ಇದೇ ತರದ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿದ್ದಾರೆ, ಅವರೆಲ್ಲರೂ ಸಹ ಹೊರಟಿದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ವಂದಿಸಿ, ನೀವು ಎಲ್ಲರಿಗೂ ನಮ್ಮ ಏನ್ ಆಗಮಿಸಿದ್ರಿ ಎಲ್ಲರಿಗೂ ಬದುಕು ಚೆನ್ನಾಗಾಗ್ಲಿ. ನಮ್ಮಲ್ಲಿ ಇನ್ನೊಂದು ಮಾತು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಏನು ಆ ಈಗ ಇತ್ತೀಚೆಗೆ ಮಹಿಳಾ ಮಹಿಳೆಯರಿಗೆ ಒಂದು ಸಂಘಟನೆಗಳಿದೆ. ಆ ಸಂಘಟನೆಯಲ್ಲಿ ನಮ್ಮಲ್ಲಿ ಯಾರು ಜೀವಿ ಈ ಜೀತ ಪದ್ಧತಿಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಆ ಮಹಿಳೆಯರಿಗೆ ಆ ಸಂಘಟನೆ ಮೂಲಕ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಲಿಕ್ಕೆ ನಾವೆಲ್ಲರೂ ಸಹ ಕಂಕಣಬದ್ಧರಾಗಿರ್ತೀವಿ ಅಂತ ಹೇಳ್ತಾ, ಅವ್ರಿಗೆ ಹೆಣ್ಮಕ್ಳು ಯಾರಾದ್ರೂ ಮನೆಯಲ್ಲಿ ಸ್ಟ್ರಾಂಗ್ ಆದ್ರೆ ಇಡೀ ಕುಟುಂಬ ಚೆನ್ನಾಗಾಗುತ್ತೆ, ಆ ಇಡೀ ವ್ಯವಸ್ಥೆ ಸರಿಯಾಗುತ್ತೆ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟರೆ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. Thank you, thank you.
Roots for Freedom Jeevika ಜಿಲ್ಲಾ ಸಂಘಟನಾ ಸಂಚಾಲಕರು ಮಲ್ಲಸಂದ್ರ ಎಂ ಕೃಷ್ಣಪ್ಪ ಅವರು ಮಾತನಾಡಿ, ಜೀತದಾಳುಗಳನ್ನ ಸಾಲಮುಕ್ತ ಮಾಡಿ ಅವರಿಗೆ ಸೌಲಭ್ಯ ಒದಗಿಸಲು ಕಾಯ್ದೆ ಕಾನೂನುಗಳಲ್ಲಿ ಅವಕಾಶವಿದೆ. ಜೀತ ವಿಮುಕ್ತಿ ಹೊಂದಿ ಹೊಂದಿದವರಿಗೆ ದೊರೆಯುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಬೇಕಾಗಿದೆ ಎಂದರು.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಸೊ ಇದನ್ನ ಸ್ವಲ್ಪ ನಮ್ಮ ಗಮನ ಇಟ್ಕೊಂಡಿರ್ಬೇಕು. ಯಾಕಂದ್ರೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಆಲ್ಮೋಸ್ಟ್ ಎಲ್ರು ರೂರಲ್ ಸೈಡ್ ಕೆಲಸ ಮಾಡ್ತಾ ಇರ್ತೀರಾ. ಅಲ್ಲಿ ವ್ಯವಸಾಯ ಕ್ಷೇತ್ರದಲ್ಲಿ ಇರ್ಬೋದು, ಕೋಳಿ ಫಾರಂಗಳಲ್ಲಿ ಇರ್ಬೋದು, ಇಟಿಕೆ ಫ್ಯಾಕ್ಟರಿಗಳಲ್ಲಿ ಇರಬಹುದು. ಇಂಥ ಕೆಲವು ಕಡೆ ಕಂಡು ಬರುತ್ತೆ, ಈಗಲೂ ಕಂಡು ಬರುತ್ತೆ. ಈ ಬಿಹಾರದಿಂದ ಕರೆಸ್ತಾರೆ, ಅಲ್ಲೇ ಫ್ಯಾಮಿಲಿ ಇಟ್ಟಿರ್ತಾರೆ, ಈ ತರ ಎಲ್ಲ ಇರುತ್ತೆ. ಈಗ ನಾವು ಕೆಲವು ಕಡೆ ಗಮನಿಸ್ತೀವಿ, ಆ ಕಡೆ ಹೋಗೋದು ಕೂಡ ಆಗಲ್ಲ, ಯಾಕಂದ್ರೆ ಅಷ್ಟು ಒಂದು ಜಾಗರೂಕತೆ ವಹಿಸಿರ್ತಾರೆ, ಯಾರನ್ನೂ ಆ ಕಡೆ ಬಿಡೋದೇ ಇಲ್ಲ. ಸೊ ಇದೇ ತರ ಮಾಲೂರ್ ಟೈ ಮಾಲೂರ್ ಸೈಡ್ ಅಲ್ಲಿ ಒಂದ್ಸರಿ ನಮ್ಮ ಕಾರ್ಯಕರ್ತರು ಅಲ್ಲಿ ಹೋದಾಗ ನಮ್ಮ ಕಾರ್ಯಕರ್ತರನ್ನೇ ಹೊಡೆದು ಅಲ್ಲಿಂದ ಕಳ್ಸಿದ್ರು, ಯಾರು ಈ ಇಟ್ಟಿಗೆ ಗುಡಿ ಏನು ಇದಿದೆ ಕಾಂಪೌಂಡ್ ಕಾಂಪೌಂಡ್ ಒಳಗೆ ಬರೋಕಿಲ್ಲ ಅಂತ. ಸೊ ಅಂತ ಸಂದರ್ಭದಲ್ಲಿ ತಮಗ ಮಾಹಿತಿ ಬಂದ್ರೆ ತಾವು ಪೊಲೀಸ್ ಅಧಿಕಾರಿಗಳು, ದಂಡಾಧಿಕಾರಿಗಳ ಒಂದು ಸಹಾಯ ಮತ್ತೆ ಇದು ಹೆಲ್ಪ್ ತಗೊಂಡು ಆ ಅಲ್ಲಿಗೆ ಹೋಗ್ಬಿಟ್ಟು ಫೋರ್ಸ್ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಜೀತದಾಳುಗಳನ್ನ ಬಿಡುಗಡೆ ಮಾಡೋದಕ್ಕೆ ತಾವು ಕ್ರಮ ಕೈಗೊಳ್ಬೇಕು ಮತ್ತೆ ಸಹಾಯ ಮಾಡಬೇಕು. ಸೊ ಈ ತರ ಒಂದು ಎಲ್ಲಾ ಸಂದರ್ಭಗಳಲ್ಲೂ ಜೀತ ಮತ್ತೆ ಜೀತ ಈ ತರ ಕಂಡು ಬರುತ್ತೆ ಅಂತ ಹೇಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ತಮ್ಗೆ ಚಿರಋಣಿಯಾಗಿರ್ತೀನಿ ಅಂತ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀ ಜೈ ಭೀಮ್.
ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಚೆನ್ನಪ್ಪಗೌಡ ಎಸ್ ನಾಯ್ಕರ್, ಕಾನೂನು ಸಲಹೆಗಾರ ಹನುಮಂತರಾಯಪ್ಪ, ನರೇಗಾ ಸಹಾಯಕ ನಿರ್ದೇಶಕ ಕರಿಯಪ್ಪ, ಆರ್ಎಫ್ಎಫ್ ತಾಲೂಕು ಸಂಚಾಲಕರು ಆದ ಕಲ್ಯಾಣ್ ಕುಮಾರ್, ಗೋಪೇಶ್ ಶಿವಕುಮಾರ್, ಪಿಕೆ ಗಂಗಾಧರಪ್ಪ, ತಿಪ್ಪಕ್ಕ ಬಾಲಪ್ಪ ಹಾಗೂ ಗ್ರಾಮ ಪಂಚಾಯಿತಿ ಪಿಡಿಒಗಳು ಮುಂತಾದವರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು Shivakumar, Chikkaballapur, news eighty one Kannada. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂದು ನಾಲ್ಕು ಐದು ಮೂರು ಸೊನ್ನೆ ಒಂಬತ್ತು ಐದು.